ಅಂತ ಹೇಳಿ. ಮತ್ತೊಂದು ಕ್ಷೇತ್ರ ಬಂದು ಮಂಗಳೂರು. ಮಂಗಳೂರು ಲೋಕಸಭಾ ಕ್ಷೇತ್ರದಿಂದ ಯಾರೆಲ್ಲ ಅಭ್ಯರ್ಥಿಗಳು ಕಣಕ್ಕಿಳಿತಾ ಇದ್ದಾರೆ, ಕಾಂಗ್ರೆಸ್ನಿಂದ ಯಾರು, ಬಿಜೆಪಿಯಿಂದ ಯಾರು ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಮಂಗಳೂರು ಕಾಂಗ್ರೆಸ್ನಿಂದ ಮಿಥುನ್ ರೈ, ಬಿಜೆಪಿಯಿಂದ ನಳಿನ್ಕುಮಾರ್ ಕಟೀಲ್. ಯುವ ಕಾಂಗ್ರೆಸ್ ಮುಖಂಡ ಮಿಥುನ್ ರೈ ಕಳೆದ ಬಾರಿ ಟಿಕೆಟ್ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಫೇಮಸ್ ಆಗಿದ್ರು. ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಬಲಗೈ ಬಂಟ ಮಿಥುನ್ ರೈ ಅವರು. ಈ ಬಾರಿ ಒಂದ್ ರೀತಿಯಲ್ಲಿ ಭರವಸೆಯ ಬೆಳಕು ಕಾಂಗ್ರೆಸ್ಗೆ ಮಂಗಳೂರಲ್ಲಿ ಮಿಥುನ್ ರೈ ಅಂತಾನೆ ಹೇಳ್ಬೋದು. ಬಿಜೆಪಿಗೆ ಟಫ್ ಫೈಟ್ ಕೊಟ್ಟು ಗೆಲ್ಲುವಂತಹ ಸಾಮರ್ಥ್ಯ ಮಿಥುನ್ ರೈ ಅವರಿಗಿದೆ. ಕಾಂಗ್ರೆಸ್ ನಂಬಿಕೆಯ ನಾಯಕ ಅಂತಾನೆ ಹೇಳ್ಬೋದು. ಇನ್ನು ನಳಿನ್ಕುಮಾರ್ ಕಟೀಲ್ ಅವರ ಬಗ್ಗೆ ಹೇಳೋದಾದ್ರೆ, ಹಾಲಿ ಸಂಸದರು, ಬಿಜೆಪಿಯ ನಿಕಟಪೂರ್ವ ರಾಜ್ಯಾಧ್ಯಕ್ಷರು. ಕಟೀಲ್ ಅವರಿಗೆ RSSನ ಬಲ ಇದೆ. ಕರಾವಳಿ ಭಾಗದಲ್ಲಿ ಹಿಂದುತ್ವದ ಭಾರೀ ಬೆಂಬಲ ಇದೆ. ಅದು ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಪಾಯಿಂಟು. ದಕ್ಷಿಣ ಕನ್ನಡ ಜಿಲ್ಲೆಗೆ ಅತಿ ಹೆಚ್ಚು ಅನುದಾನ ತಂದಂತ ಹೆಗ್ಗಳಿಕೆ ಕೂಡ ನಳಿನ್ಕುಮಾರ್ ಕಟೀಲ್ ಅವರಿಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 8 ಕ್ಷೇತ್ರಗಳ ಪೈಕಿ 6 ಕ್ಷೇತ್ರಗಳನ್ನ ಗೆಲ್ಲಿಸಿದಂತ ಕೀರ್ತಿ ನಳಿನ್ಕುಮಾರ್ ಕಟೀಲ್ ಅವರಿಗಿದೆ. ಒಂದು ದೊಡ್ಡ ಮಟ್ಟದ ಟಫ್ ಫೈಟ್ ಕೊಡುವಂತ ಕ್ಷೇತ್ರ ಮಂಗಳೂರು.